ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಗಿಲ್ಲಿಗೆ Kavya villain ಪಟ್ಟ ಕೊಟ್ಟಿದ್ದಾಳೆ. ಆ್ಯಕ್ಚುಲಿ ವಿಲನ್ ಆಗೇ ಬಿಟ್ಟಿದ್ದ ಕಾವ್ಯಗೆ ಈ ವಾರ ಗಿಲ್ಲಿ ಅಂತ ಹೇಳ್ಬೋದು. ಗಿಲ್ಲಿಗೆ ಕೊಟ್ಟಂತಹ ಸೀಕ್ರೆಟ್ ಟಾಸ್ಕಿಂದ ಗಿಲ್ಲಿ ಕಾವ್ಯ ಜೊತೆ ತುಂಬಾ ಲೈಕ್ ತುಂಬ ಟ್ರಿಗರ್ ಮಾಡೋ ರೀತಿ ನಿಂತ್ಕೊಂಡ. ಯಾಕೆ ಅಂದರೆ ಏನಾದರೂ ಮಾಡಿ ಅವ್ರ ಕಣ್ಣಲ್ಲಿ ನೀರು ಹಾಕ್ಸ್ಲೇಬೇಕಾಗಿತ್ತು ಗಿಲ್ಲಿ. ಸೊ ಆ ಕಾರಣಕ್ಕಾಗಿ ಟ್ರಿಗರ್ ಮಾಡೋ ರೀತಿ ನಡ್ಕೊಂಡ. ಬಟ್ ನಿನ್ನೆ ಎಪಿಸೋಡ್ ನೋಡ್ಬೇಕಾದ್ರೆ ನಂಗೆ ಅನ್ಸಿದ್ದು ಒಂದೇ, ಲೈಕ್ ಕಾವ್ಯ ಅಳ್ತಿದ್ರೆ ಕಾವ್ಯನ ನೋಡಿದ್ರೆ ಅಷ್ಟೊಂದು ಬೇಜಾರಾಗ್ತಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಒಂದು 50% ಬೇಜಾರಾಯಿತು ಕಾವ್ಯ ಕೊಡ್ತಿದ್ದಂಥ ರಿಯಾಕ್ಷನ್ಸ್ಗಳನ್ನ ನೋಡಿ. ಪಾಪ ಗುರು ಅಂತ ಅನ್ನಿಸ್ತು. ಬಟ್ ಕಾವ್ಯಂಗಿಂತ ಹೆಚ್ಚಾಗಿ ಗಿಲ್ಲಿನ ನೋಡಿದಾಗ ಬೇಜಾರಾಗ್ತಿತ್ತು. ಯಾಕಂದರೆ ಯಾವುದನ್ನು ಸಹ ಅವನು ಮನಸ್ಸಿಂದ ಮಾಡ್ತಿರ್ಲಿಲ್ಲ. ಒಂದು ಟಾಸ್ಕ್ ಅಂತ ಬಂದಾಗ ನಾನು ಮಾಡಲೇಬೇಕು ಅನ್ನುವಂಥ ಕರ್ತವ್ಯನ ಗಿಲ್ಲಿ ಅಲ್ಲಿ ನಿಭಾಯಿಸ್ದ. ಬಟ್ ಅವನ್ನ ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಯಾಕೆ ಅಂತಂದರೆ ಒಂದು ಊಟದ ವಿಚಾರ ಅಂತ ಬಂದಾಗ ಗಿಲ್ಲಿ ತುಂಬಾ ನನಗೆ ಇಂಥದ್ದೇ ಬೇಕು, ಇಂಥದ್ದೇ ತಿನ್ನಬೇಕು ಅನ್ನೋ ರೀತಿ ಆಡ್ತಿರ್ತಾನೆ. ಲೈಕ್ ಬೇರೆಯವ್ರ ಹತ್ರ ಮೊಟ್ಟೆ ಇಸ್ಕೊಂಡು ತಿನ್ನೋದಾಗಿರ್ಬೋದು, ಪ್ಲೀಸ್ ಕೊಡು ಅಂತ ಅನ್ನೋದಾಗಿರ್ಬೋದು, ಚಪಾತಿ ಕೊಡೋಣ ಕೊಡೋಣ ಅಂತ ಅನ್ನೋದಾಗಿರ್ಬೋದು, ತುಂಬ ಆಸೆ ಪಟ್ಕೊಂಡು ಊಟನ ತಿಂತಾನೆ. ಅಂಥದ್ರಲ್ಲಿ ಚಿಕನ್ನು ಮಟನ್ನು ಅಂತ ಹೇಳಿ ಯಾವಾಗಲೂ ಸಹ ಸಾಯ್ತಾ ಇರ್ತಾನೆ ಅಂತ ಹೇಳ್ಬೋದು. ಅಂಥದ್ರಲ್ಲಿ ಅವನಿಂದ ಸಿಕ್ಕಿರುವಂತಹ ಚಿಕನ್ನು ಮಟನ್ನಿಂದ ಮಾಡಿರುವಂತಹ ಬಿರಿಯಾನಿನೇ ನೆನ್ನೆ ಅವ್ನು ತಿಂದಿರಲಿಲ್ಲ. ಕಾವ್ಯ ಊಟ ಸರಿಯಾಗಿ ತಿಂದಿಲ್ಲ ಅಂತ ಹೇಳಿ ಅವ್ನು ಅಟ್ಲೀಸ್ಟ್ ಕಾವ್ಯ ಆದರೂ ಸ್ವಲ್ಪ ಊಟ ಮಾಡಿದ್ರು. ಬಟ್ ಗಿಲ್ಲಿ ಒಂಚೂರು ಸಹ ತಿಂದಿರಲಿಲ್ಲ. ಕಾವ್ಯ ಜೊತೆ ಮಾತಾಡಿ, ಲೈಕ್ ಈ ಸೀಕ್ರೆಟ್ ಟಾಸ್ಕ್ ಮುಗಿದು ಕಾವ್ಯ ಜೊತೆ ಮಾತಾಡಿ ಎಲ್ಲ ಸಹ ಕ್ಲಿಯರ್ ಆದಮೇಲೆ ತಿನ್ನೋಣ ಅಂತ ಹೇಳಿ ಆ ಬಿರಿಯಾನಿನ ಎತ್ತಿಟ್ಟಿದ್ದ. ಸೊ ಅದನ್ನೆಲ್ಲ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಗಿಲ್ಲಿಗೆ ಎಷ್ಟು ಹರ್ಟ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಿತ್ತು. ಆ್ಯಂಡ್ ಕಾವ್ಯ ಅತ್ಲು ಅಂತ ಗೊತ್ತಾಗಿದ ತಕ್ಷಣ ಅವನು ಲೈಕ್ ಸ್ಪಂದನ ಬಂದು ಹೇಳ್ತಾಳೆ ಗಿಲ್ಲಿ ಹತ್ರ, ಕಾವ್ಯನ ಏನಕ್ಕೆ ರೇಗಿಸ್ತಿದ್ಯಾ, ಏನಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತ. ಅವಾಗ ಗಿಲ್ಲಿ ಕೇಳ್ತಾನೆ, ಏನು ಹತ್ಕೊಂಡ್ಲ ಅವಳು ಅಂತ ಕೇಳ್ತಾನೆ. ಆಗ ಅವಳು ಸ್ಪಂದನ ಹೇಳ್ತಾಳೆ, ಹೌದು ಅಳ್ತಿದ್ಲು ಅವಳು, ನನ್ನ ಹತ್ರನೇ ಹೇಳ್ಕೊಂಡು ಹತ್ಕೊಂಡ್ಲು, ಏನಕ್ಕೆ ಮಾಡ್ತಿದ್ಯಾ ಈ ರೀತಿ ಎಲ್ಲ ಅಂತ ಕೇಳ್ತಾಳೆ. ಅವಾಗ ಗಿಲ್ಲಿ ಆಯ್ತು ಬಿಡು, ಮಾಡಲ್ಲ ಬಿಡು, ಇನ್ಮೇಲೆ ಮಾಡಲ್ಲ ಬಿಡು ಅಂತ ಹೇಳ್ಕೊಂಡು ಹೋಗ್ತಾನೆ. ಪಾಪ ಗಿಲ್ಲಿ ಫೇಸ್ ನೋಡ್ತಿದ್ರೇ ಗೊತ್ತಾಗ್ತಿದೆ ಅವ್ನು ತುಂಬ ಹರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾನೆ. ಬಟ್ ಅವ್ನ ಕೈಯಲ್ಲಿ ಆಗ್ತಿಲ್ಲ. ಟ್ರೈ ಮಾಡಿದ್ರು ಕೂಡ ಅವ್ನ ಕೈಯಲ್ಲಿ ಆಗ್ತಿಲ್ಲ. ಎಲ್ಲೋ ಒಂದು ಪಾಯಿಂಟಲ್ಲಿ ಕಾವ್ಯನ್ಗೂ ಕೂಡ ಸ್ವಲ್ಪ ಟ್ರಿಗರ್ ಆಯಿತು. ಅಲ್ಲಿ ಸೈಕಲ್ ತುಳ್ಕೊಂಡಿರ್ತಾರಲ್ಲ ಅಂತಹ ಸ್ಪೇಸಲ್ಲಿ, ಆ ಸ್ಪೇಸಲ್ಲಿ ಕಾವ್ಯಗೆ ಮತ್ತು ಗಿಲ್ಲಿಗೆ ಸಣ್ಣದಾಗಿ ಒಂದು ಕ್ಲ್ಯಾಶ್ ಕೂಡ ಆಯಿತು. ಬಟ್ ಗಿಲ್ಲಿ ಕಾವ್ಯನ ಬಿಟ್ಕೊಡದೆ ಇರೋ ರೀತಿನೇ ಮಾತಾಡ್ದ ಅಂತ ಹೇಳ್ಬೋದು. ಕುತ್ಕೋ ಆಯ್ತು, ಕುತ್ಕೋ ಆಯ್ತು, ಕುತ್ಕೋ ಅಂತ ಹೇಳಿ ಜಾಸ್ತಿ ಟ್ರಿಗರ್ ಮಾಡ್ದಿರನೆ ಸ್ವಲ್ಪ ಲೋ ಹೈ ವಾಯ್ಸಲ್ಲೇ ಮಾತಾಡ್ದ. ಆ್ಯಂಡ್ ಕಾವ್ಯನೂ ಕೂಡ ಸ್ವಲ್ಪ ಹೈ ವಾಯ್ಸಲ್ಲೇ ಮಾತಾಡಿದ್ಲು ಅಂತ ಹೇಳ್ಬೋದು. ಬಟ್ ಈ ಟಾಸ್ಕ್ ಮುಗಿದ ಮೇಲೆ ಗಿಲ್ಲಿ ಹೋಗಿ ಕಾವ್ಯನ ಹತ್ರ ಈ ಒಂದು ಟಾಸ್ಕ್ ನನಗಿತ್ತು, ಸೀಕ್ರೆಟ್ ಟಾಸ್ಕ್ ಇತ್ತು, ಅದಕ್ಕೋಸ್ಕರನೇ ನಾನು ಈ ರೀತಿ ನಿನ್ನ ಜೊತೆ ಮಾತಾಡಿದೆ, ಈ ಥರ ಕ್ಷಮಿಸ್ಬಿಡು ಅಂತ ಹೇಳಿ ಖಂಡಿತವಾಗ್ಲೂ ಸಾರಿ ಕೇಳೇ ಕೇಳ್ತಾನೆ. ಆ್ಯಂಡ್ ಕಾವ್ಯ ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡಬೇಕಾಗಿದೆ. ಯಾಕೆ ಅಂತಂದರೆ ಲೈಕ್ ಕಾವ್ಯನ ರೇಗಿಸೋದಕ್ಕೆ ಇನ್ನೂ ಸಾಕಷ್ಟು ವೇಸ್ಗಳಿತ್ತು ಗಿಲ್ಲಿಗೆ. ಲೈಕ್ ಅಶ್ವಿನಿ ಅವ್ರು ಕೊಟ್ಟಂತಹ ಟ್ಯಾಗ್ಲೈನ್ಸನ್ನು ಬಿಟ್ಟು ಬೇರೆ ಏನಾದರೂ ಹೇಳಿ ಅವನು ರೇಗಿಸ್ಬೋದಾಗಿತ್ತು. ಬಟ್ ಇದೊಂಥರ ಪರ್ಸ್ನಲ್ ಟಾರ್ಗೆಟ್ ರೀತಿ ಆಗೋಗಿತ್ತು ಕಾವ್ಯಗೆ. ಸೊ ಅದಕ್ಕೋಸ್ಕರ ಅವಳು ಇಂಥ ಪಾಯಿಂಟ್ಸನ್ನು ಇಟ್ಕೊಂಡು ರೇಗಿಸ್ದ ಅಂತ ಹೇಳಿ ಅವಳು ಗಿಲ್ಲಿನ ಅಕ್ಸೆಪ್ಟ್ ಮಾಡ್ಕೋತಾಳೋ ಇಲ್ಲೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಗಿಲ್ಲಿ ಅಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದ. ನನ್ನಿಂದ ಕಾವ್ಯ ಅಳೋ ರೀತಿ ಆಯ್ತಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡಿದ್ದ. ಊಟದ ವಿಚಾರ ಅಂತಂದಾಗ್ಲೂ ಸಹ ಅವ್ನು ಏನೂ ತಿಂದಿಲ್ಲ. ಲೈಕ್ ರಜತ್ ಅವರು ಬಂದು ತುಂಬ ಸತಿ ಹೇಳ್ತಾನೆ ಇರ್ತಾರೆ ಗಿಲ್ಲಿ ಹತ್ರ, ಯಾಕೋ ಹಿಂಗಾಡ್ತಿದ್ಯಾ, ಯಾಕೋ ಇಷ್ಟು ಸಪ್ಪಗಿದ್ಯಾ ಅಂತ ಕೇಳ್ತಿರ್ತಾರೆ, ಯಾಕೋ ಹಿಂಗೆಲ್ಲ ಒದ್ಲಾಡ್ತಿದ್ಯಾ ಅಂತೆಲ್ಲ ಕೇಳ್ತಿರ್ತಾರೆ. ಆದರೂ ಸಹ ರಜತ್ ಅವ್ರಿಗೂ ಸಹ ಅವನು ಏನೂ ಹೇಳಿಲ್ಲ. ಆ್ಯಂಡ್ ಯಾಕೆ ಊಟ ಮಾಡ್ತಿಲ್ಲ ನೀನು, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಇವತ್ತು ನೀನು ಅಂತಂದಾಗಲೂ, ಅಣ್ಣ ನಾನು ಕಬಾಬ್ ತಿಂದಿದ್ದೀನಿ, ಕಬಾಬ್ ತಿಂದ್ಬಿಟ್ಟು ಹಿಂದೆನೇ ಹೆಂಗಣ್ಣ ಬಿರಿಯಾನಿ ತಿನ್ನಲಿ, ಅದಕ್ಕೆ ನಾನು ಎತ್ತಿಟ್ಟಿದ್ದೀನಿ, ನೈಟ್ ಕ್ರೇವಿಂಗ್ಸ್ ಆಗುತ್ತಲ್ಲ ನೈಟ್ ಟೈಮಲ್ಲಿ ತಿನ್ನೋಣ ಅಂತ ಎತ್ತಿಟ್ಟಿದ್ದೀನಿ ಅಂತೆಲ್ಲ ಹೇಳ್ಕೊಂಡು ಏನೋ ಒಂದು ಹೇಳ್ಕೊಂಡು ಮ್ಯಾನೇಜ್ ಮಾಡಿದ್ನೇ ಹೊರತು ಹೊಟ್ಟೆ ತುಂಬ ತಿನ್ನೋಣ, ಚಿಕನ್ ಕಳಿಸಿದ್ದಾರೆ ಮಟನ್ ಕಳಿಸಿದ್ದಾರೆ ಹೊಟ್ಟೆ ತುಂಬ ತಿನ್ನೋಣ ಅಂತ ಹೇಳಿ ಅವ್ನು ತಿಂದಿಲ್ಲ. ಯಾಕಂದರೆ ಅವನಿಗೆ ಪರ್ಸ್ನಲಾಗಿ ಖಂಡಿತವಾಗ್ಲೂ ಹರ್ಟ್ ಆಗಿದೆ, ಕಾವ್ಯ ಜೊತೆ ಆ ರೀತಿ ನಡ್ಕೊಳೋದಕ್ಕೆ ನಿಜವಾಗ್ಲೂ ಹರ್ಟ್ ಆಗಿದೆ. ಸೊ ಅದಕ್ಕೋಸ್ಕರನೇ ಅವನು ಆ ರೀತಿ ಇದ್ದಿದ್ದು. ಬಟ್ ಈ ವಿಚಾರ ಎಲ್ಲ ಗೊತ್ತಿಲ್ಲದಿರ ಇರುವಂತಹ ಕಾವ್ಯ ಅವರು ಸಾಕಷ್ಟು ಬಾರಿ ಗಿಲ್ಲಿಗೆ ಹರ್ಟ್ ಮಾಡ್ತಾನೆ ಇದ್ದಾರೆ. ಲಾಸ್ಟ್ ವೀಕು ನಾಮಿನೇಷನ್ ಅಂತ ಬಂದಾಗ ಗಿಲ್ಲಿ ಹೆಸರನ್ನ ತಗೊಂಡಿದ್ರು, ಈ ವೀಕು ನಾಮಿನೇಷನ್ ಅಂತ ಬಂದಾಗ, ಸಾರಿ ಲಾಸ್ಟ್ ವೀಕ್ ಅಲ್ಲ, ಈ ವೀಕ್ ನಾಮಿನೇಷನ್ ಅಂತ ಬಂದಾಗ ಗಿಲ್ಲಿ ಹೆಸರು ತಗೊಂಡಿದ್ರು. ಲಾಸ್ಟ್ ವೀಕು ವೀಕೆಂಡ್ ಎಪಿಸೋಡಲ್ಲಿ ಹಾವು ಅಂತ ಬಂದಾಗಲೂ ಸಹ ಗಿಲ್ಲಿ ಹೆಸರನ್ನ ತಗೊಂಡಿದ್ರು. ಸೊ ಈ ರೀತಿ ಎಲ್ಲ ನಾನು ಅವನ ಹೆಸರನ್ನ ತಗೊಂಡು ಹೋದರೆ, ಲೈಕ್ ನಾಮಿನೇಷನಲ್ಲಿ ಆಗಿರ್ಬೋದು ಅಥವಾ ಏನಾದರೂ ಹಾವು ಅಂತ ಬಂದಾಗ ಆಗಿರ್ಬೋದು, ಆ್ಯಕ್ಟಿವಿಟೀಸಲ್ಲಿ ಈ ರೀತಿ ನೆಗೆಟಿವ್ ಆಗಿ ಅವನ ಹೆಸರನ್ನ ತೊಗೊಂಡು ಹೋದರೆ ಅವಾಗಲಾದರೂ ಅವನು ಸೀರಿಯಸ್ ಆಗಿ ತಗೋತಾನೆ ನಾನು ಹೇಳುವಂತಹ ಮಾತುಗಳನ್ನ ಅಂತ ಅನ್ನುವಂಥ ಒಂದು ಕಾರಣನ ಕೊಟ್ಬಿಟ್ಟು ಗಿಲ್ಲಿ ಹೆಸರನ್ನ ತಗೊಳ್ತಾ ಹೋಗ್ತಿದ್ದಾರೆ. ಆ್ಯಂಡ್ ಇವತ್ತು ವಿಲನ್ ಅನ್ನುವಂತಹ ಪಟ್ಟನೂ ಸಹ ಗಿಲ್ಲಿಗೆ ಕೊಡ್ತಿದ್ದಾರೆ. ಒಟ್ನಲ್ಲಿ ಗಿಲ್ಲಿಗೆ ವಿಲನ್ ಕೊಡ್ತಾರೋ ಬಿಡ್ತಾರೋ, ಗಿಲ್ಲಿ ಅಂತೂ ಇವಾಗ ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಆ್ಯಕ್ಟಿವಿಟಿನ ನೋಡ್ತಿದ್ರೆ ಯಾರ ಹೆಸರಿಗೆ ಜಾಸ್ತಿ ವಿಲನ್ ಅನ್ನುವಂತಹ ಪಟ್ಟ ಸಿಗುತ್ತೋ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗುವಂತಹ ಜಾಸ್ತಿ ಚಾನ್ಸಸ್ ತುಂಬಾ ಇದೆ. ಸೊ ನೋಡೋಣ ಗಿಲ್ಲಿ ಈ ವಾರ ಕ್ಯಾಪ್ಟನ್ ಆಗ್ತಾನ ಇಲ್ಲ ಅಂತ ಹೇಳಿ. ಆ್ಯಂಡ್ ಗಿಲ್ಲಿ ಪ್ರಕಾರ ಕಾವ್ಯನ, ಕಾವ್ಯನ ಕಾವ್ಯ ಪ್ರಕಾರ ಗಿಲ್ಲಿನ ಯಾವ ರೀತಿ ಟ್ರೀಟ್ ಮಾಡ್ತಿದ್ದಾರೆ ಅಂತ ನಿಮ್ಗನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.